Akashvani Mysuru. ಹಾದಿಯಲ್ಲಿ ಕಂಡ ಮುಖ.
ಮೈಸೂರಿನ ಜೆಪಿ ನಗರದಲ್ಲಿ ಬಿದಿರಿನ ಬುಟ್ಟಿ ಮಾರಿ ಜೀವನ ನಡೆಸುತ್ತಿರುವ ನಂಜನಗೂಡಿನ ಚಿಕ್ಕಮಂಟಯ್ಯ ಅವರೊಂದಿಗೆ ಆತ್ಮೀಯ ಮಾತುಕತೆ. ಪ್ರಸ್ತುತಿ ಅಬ್ದುಲ್ ರಶೀದ್.
ಕೇಳುಗರಿಗೆಲ್ಲ ನಮಸ್ಕಾರ. ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಮೈಸೂರಿನ ಜೆ ಪಿ ನಗರ ಗೊಬ್ಲಿಮರ ಸರ್ಕಲ್ನಲ್ಲಿ ಬಿದಿರು ಪುಟ್ಟಿ, ಮೊರ, ಬೀಸಣಿಕೆ, ಇಡ್ಲಿ ಚಿಬ್ಲು, ಪೂಜೆ ಬುಟ್ಟಿ ಮಾರುತ್ತಾ ಬದುಕುತ್ತಿರುವ ನಂಜನಗೂಡು ಟೌನಿನ ಚಿಕ್ಕ ಮಂಟಯ್ಯ ಅವರಿದ್ದಾರೆ. ಚಿಕ್ಕ ಮಂಟಯ್ಯನವರ ವಿಶೇಷ ಏನಂದರೆ, ಇವರು ಒಂದು ಕಾಲದಲ್ಲಿ ಟೂರಿಸ್ಟ್ ಟ್ಯಾಕ್ಸಿ ಓಡಿಸ್ತಾ ಇದ್ರು. ಸುಮಾರು ಒಂಬತ್ತು ವರ್ಷಗಳ ಹಿಂದೆ ಮಿದುಳಿನ ರಕ್ತಸ್ರಾವದಿಂದಾಗಿ ಕಣ್ಣಿನ ಸಂಪೂರ್ಣ ದೃಷ್ಟಿ ಕಳೆದುಕೊಂಡವರು. ಆಮೇಲೆ ಬಿದಿರು ಬುಟ್ಟಿ ಮಾರುವ ಕಾಯಕಕ್ಕೆ ಕೈ ಹಾಕಿದ್ರು. ಯಾಕೆಂದರೆ ಅದು ಬದುಕಿನ ಪ್ರಶ್ನೆಯಾಗಿತ್ತು. ಇವರ ಮಡದಿ ಜಯಲಕ್ಷ್ಮಿ ಅವರು ಬಿದಿರು ಹೆಣಿತಾರೆ. ಇಬ್ಬರು ಮಕ್ಕಳು. ಒಬ್ಬರು ಮಗಳು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾಳೆ, ಮಗ ಅಪ್ಪ ಅಮ್ಮಂದ್ರಿಗೆ ಸಹಾಯ ಮಾಡ್ತಾನೆ. ಅಂತಹ ವಿಶೇಷ ಚೇತನ ಚಿಕ್ಕ ಮಂಟಯ್ಯ ಅವರು ಈಗ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಇನ್ನೊಂದು ವಿಶೇಷ ಅಂತಂದರೆ, ಚಿಕ್ಕ ಮಂಟಯ್ಯ ಅವರಿಗೆ ಆಕಾಶವಾಣಿ ಅಂದರೆ ಪ್ರಾಣ. ಅಂತಹ ಪ್ರೀತಿಯ ಕೇಳುಗ ಚಿಕ್ಕ ಮಂಟಯ್ಯ ಅವರು ಈಗ ಆಕಾಶವಾಣಿಯ ಸ್ಟುಡಿಯೋದಲ್ಲಿ ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ನಿಮ್ಮ ಮುಂದೆ ಕೂತಿದ್ದಾರೆ. ಚಿಕ್ಕಮಂಟಯ್ಯನವರಿಗೆ ನಮಸ್ಕಾರ ಮತ್ತು ಎಲ್ಲ ಕೇಳುಗರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಚಿಕ್ಕಮಂಟಯ್ಯನವರೇ, ರಕ್ತಸ್ರಾವ ಆಗಿ ನಿಮ್ಮ ಕಣ್ಣಿನ ದೃಷ್ಟಿ ಹೋಯ್ತಲ್ಲ, ಆ ದಿನ ಏನಾಯ್ತು ಅಂತ ಹೇಳಿ.
ಸರ್. ನಾನು ಅವಾಗ ಟೂರಿಸ್ಟ್ ಟ್ಯಾಕ್ಸಿ ಓಡಿಸ್ತಿದ್ದೆ. ತಮಿಳ್ನಾಡಿಗೂ ಹೋಗ್ತಿದ್ದೆ, ಕೇರಳ ಹೋಗ್ತಿದ್ದೆ, ಆಂಧ್ರ ಹೋಗ್ತಿದ್ದೆ, ಮಹಾರಾಷ್ಟ್ರ ಹೋಗ್ತಿದ್ದೆ, ಎಲ್ಲ ಟೂರಿಸ್ಟ್ ಓಡಿಸ್ತಾ ಇದೆ ಸರ್. ನೈಟ್ ಜರ್ನಿ ಜಾಸ್ತಿ ಗಾಡಿ ಓಡಿಸ್ತಿದ್ದು ಸರ್. ಒಂದಿನ ನಾನು ಮಂತ್ರಾಲಯಕ್ಕೆ ಹೊರ್ಟು ಬಂದೆ ಸರ್, ಒಂಬತ್ತು ವರ್ಷಗಳ ಹಿಂದೆ ಸರ್.
ಹ್ಮ್
ಅದೇನಾಯ್ತು ಸರ್, ನನಗೆ ಮಾಮೂಲಿ ಏನೋ ಒಂಥರ ತಲೆನೋವು ಬಂದಂಗೆ ಆಗ್ತು ಸರ್. ಎರಡು ದಿನ ರೆಸ್ಟ್ ತಗೊಂಡಾಗ ಮೂರನೇ ದಿವಸಕ್ಕೆ ಒಂದು ಸ್ವಲ್ಪ ನನಗೆ ಕಾಲು ಕೈಗೆ ಒಂಥರ ಹಸು ಕೊಡ್ದಂಗೆ ಆಗೋಯ್ತು ಸರ್. ಫಸ್ಟು ಕಾಲು ಹೊಡಿತು ಸರ್, ಆಮೇಲೆ ಬ್ರೈನ್ ಹೊಡಿತು. ಸಡನ್ಲಿ ದೃಷ್ಟಿ ಕಳ್ಕೊಂಡೆ ಸರ್ ಅವಾಗ ಸರ್.
ಹ್ಮ್ ಹ್ಮ್ ಅಲ್ಲಿ ತನಕ ನೀವು ಆಸ್ಪತ್ರೆಗೆ ಹೋಗಲಿಲ್ಲ?
ಅವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ಸರ್. ಇಲ್ಲ ಸರ್, ನನ್ನ ಹಾಸ್ಪಿಟ್ಲ್ ನೋಡ್ದವನೇ ಇಲ್ಲ ಸರ್ ಅಲ್ಲಿ ಗಂಟೆ. ನನ್ನ ಹಾಸ್ಪಿಟ್ಲಿಗೆ ಹೋದ್ರೆ ಅದೇ ಮೊಟ್ಟ ಮೊದಲ ಬಾರಿಗೆ ನನಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ಸರ್. ಅವರು ಏನಂದ್ರು ಸರ್, ದೃಷ್ಟಿ ಬರೋಲ್ಲ, ಜೀವ ಒಂದು ಉಳ್ದೈತೆ, ಅವರು ಚೆನ್ನಾಗಿರ್ತಾರೆ, ಅವ್ರು ಇರೋ ಗಂಟ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳಿದ್ರು ಸರ್.
ಆಗ ನಿಮ್ಗೆ ಎಷ್ಟು ವರ್ಷ ಚಿಕ್ಕಮಂಟಯ್ಯನವರೇ?
ಸರ್ ಆವಾಗ ನನಗೆ ಮೂವತ್ತಾರರಿಂದ ಮೂವತ್ತೇಳು ವರ್ಷ ಸರ್. ಆಗ ಮೂವತ್ತೇಳರಿಂದ ಮೂವತ್ತೆಂಟು ವರ್ಷ ಸರ್.
ಮೂವತ್ತೇಳು ವರ್ಷ. ಮಕ್ಕಳು ಏನು ಮಾಡ್ತಾ ಇದ್ರು?
ಸರ್ ಮಗಳು ಎಸ್ ಎಲ್ ಸಿ ಓದ್ತಿದ್ರು ಸರ್. ನನ್ನ ಮಗ ಬಿಟ್ಬಿಟ್ಟಿರ ಸರ್, ನನ್ನ ನೋಡ್ಕೊಳ್ಳೋಕ್ಕೋಸ್ಕರ ಎಸ್ ಎಲ್ ಸಿ ಓದ್ಬಿಟ್ಟು ಸರ್ ಬಿಟ್ಬಿಟ್ಟ ಸರ್.
ಅಲ್ಲ, ಆಗಲೇ ಬಿಟ್ಬಿಟ್ಟಿದ್ದ?
ಆಗಲೇ ಬಿಟ್ಬಿಟ್ಟ ಸರ್. ನಾನು ಆಸ್ಪತ್ರೆ ಸೇರ್ಕೊಂಡೆ, ನಮ್ಮ ತಂದೆ ಇದಾಗ್ಬಿಡ್ತಾರೆ ಅಂದ್ಬಿಟ್ಟು ಎದ್ರಕೊಂಡು ಸರ್ ಸ್ಕೂಲ್ಗೆ ಹೋಗಿಲ್ಲ ಸರ್.
ಹಾಂ, ಅಂದರೆ ಎಸ್ ಎಲ್ ಸಿ ಓದ್ತಾ ಇದ್ದ ಹುಡುಗ.
ಹೌದು ಸರ್, ಎಸ್ ಎಲ್ ಸಿ ಸರ್.
ನಿಮ್ಮ ಮನೆಯವರು ಜಯಲಕ್ಷ್ಮಿ ಅವರು ಏನು ಮಾಡ್ತಾ ಇದ್ರು?
ನಮ್ಮ ಮನೆಯವರು ಮಾಮೂಲಿ ನಮ್ಮ ಕೆಲಸನೇ ಸರ್, ಪುಟ್ಟಿ ಮೊರ ಮತ್ತು ಬೀಸಣಿಗೆ ಎಲ್ಲ ಮಾಡ್ಕೊಂಡು ಅವರೇ ನಮ್ಮ ಮಾಮೂಲಿ ವ್ಯಾಪಾರ ಮಾಡ್ತಿದ್ರು.
ಹಾಂ,
ಚಿಕ್ಕರಿಂದ ಅದೇ ಕೆಲಸ ಸರ್.
ಅಂದರೆ ನೀವು ಪರಂಪರಾಗತವಾಗಿ ಬುಟ್ಟಿ ಹೆಣೆಯುವ ಮೇದರ ಜನಾಂಗಕ್ಕೆ ಸೇರಿದವರು.
ಸೇರಿದವರು
ನಿಮ್ಮ ಮಡದಿಯವರು ಬುಟ್ಟಿ ಹೆಣಿತಾ ಇದ್ರು.
ನಮ್ಮ ತಂದೆ ಕಾಲದಿಂದಲೂ ಅದೇ ಕೆಲಸ ಸರ್. ನಮ್ಮ ಮಂಗೀಸರು ಅದೇ ಕೆಲಸ ಕಲ್ತಿದ್ರು ಸರ್.
ಹ್ಮ್ ಹ್ಮ್
ಅದೇ ಕೆಲಸ ನಾನು ಮಾತ್ರ ಸರ್ ಕಲ್ತಿದ್ನಿಲ್ಲ. ನಾನು ಹೊರಗಡೆ ವೆಹಿಕಲ್ ಓಡಿಸ್ಕೊಂಡು ಹೊರಗಡೆ ಇದ್ದೆ ಸರ್.
ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು, ಆಮೇಲೆ ಸಂಸಾರದ ಸಾರಥಿ ನೀವು, ಜೊತೆಗೆ ಟ್ಯಾಕ್ಸಿ ಓಡ್ಕೊಂಡು ಎಲ್ಲ ಕಡೆ ಓಡಾಡ್ತಾ ಇದ್ರಿ. ತಮಿಳುನಾಡು, ಆಂಧ್ರ, ಕೇರಳ, ಕೊಡಗು ಎಲ್ಲ ಕಡೆ ದೂರ ದೂರ ಓಡಾಡ್ತಾ ಇದ್ರಿ, ಮಹಾರಾಷ್ಟ್ರಕ್ಕೆ ಓಡಾಡ್ತಾ ಇದ್ರಿ. ಒಂದಿನ ಇದ್ದಕ್ಕಿದ್ದಂತೆ ನನ್ನ ಮುಂದೆ ನನ್ನಿಂದ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಿಮಗೆ ಅನಿಸಿದಾಗ ಏನನ್ನಿಸ್ತು ನಿಮ್ಮ?
ನನಗೆ ದೃಷ್ಟಿ ಹೋದ್ಮೇಲೆ ಸರ್ ಮುಂದಕ್ಕೆ ಏನು ಮಾಡಬೇಕು ಅನ್ನೋದು ದೋಚ್ನಿಲ್ಲ ಸರ್.
ಹ್ಮ್
ನಾನು ಒಂದು ಮರ ಇತ್ತು ಸರ್, ಗೊಬ್ಳಿ ಮರ. ನಮ್ಮ ಮನೆಯವರು ಕೆಲಸ ಮಾಡ್ತಿದ್ರು. ನಮ್ಮ ಮನೆಯವ್ರಿಗೆ ದೃಷ್ಟಿ ಹೋಯ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಯೋಚನೆ ಮಾಡ್ತಾ ಕುತ್ಕೊಂಡ್ರು ಸರ್. ಅವ್ರು ಕೆಲಸ ಮಾಡ್ತಾ ಏನೋ ಮಾಡಿದ್ರೆ ನಮ್ಮ ಕೈಲಿ ಏನೂ ಇತ್ತಿಲ್ಲ ಸರ್.
ಹ್ಮ್
ಒಂದು ಊಟ ಮಾಡೋಕ್ಕೂ ಏನೂ ಇತ್ತಿಲ್ಲ ಸರ್. ಮಕ್ಕಳನ್ನು ಸಾಕೋಕ್ಕೂ ಅಷ್ಟು ಕಷ್ಟ ಆಗ್ಬಿಟ್ಟಿತ್ತು ಸರ್. ಅಲ್ಲಿ ಮರದಲ್ಲಿ ಒಂದು ಟಾರ್ಪ ಕಟ್ಕೊಂಡು ಕುಂತ್ಕೊಂಡ್ವ ಸರ್ ಧೈರ್ಯವಾಗಿ, ನಾವು ನಮ್ಮ ಮಂಗೀಸರು ಇಬ್ಬರುವೆ. ಏನೋ ಒಂದು ಜೀವನ ಮಾಡ್ಕೊಂಡು ಹೋಗೋ ಅಂದ್ಬಿಟ್ಟು ಒಂದು ಎರಡು ಬೀಸಣಿಗೆ ಮೂರು ಬೀಸಣಿಗೆ ಏನೋ ಮಾರ್ಕೊಂಡ್ರೆ ಜೀವನ ಆಗುತ್ತೆ ಅಂತ ಕುಂತ್ಕೊಂಡು ಕುಂತ್ಕೊಂಡೆ ಸರ್.
ಹ್ಮ್
ಬರ್ತಾ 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 ಸರ್ ನಮಗೆ ಒಂಚೂರು ಪರಿಚಯ ಆದರು ಸರ್.
ಹ್ಮ್
ಒಬ್ಬರು ಅಶ್ವಥ್ ನಾರಾಯಣ್ ಸರ್ ಅಂದ್ಬಿಟ್ಟು ಒಬ್ಬರು ಅಲ್ಲೇ ವಾಕಿಂಗ್ ಮಾಡ್ತಿದ್ರು ಸರ್.
ಹ್ಮ್
ನಾನು ಕುಂತ್ಕೊಳ್ಳೋದು ನೋಡ್ಬಿಟ್ಟು ಸರ್ ನಾನು ಬಕ್ಕ ಕುತ್ಕೋತಿದ್ದೆ ಸರ್. ಯಾವಲ್ಲವೇ ನನಗೆ ಈ ನರ ಎಲ್ಲ ಬೀಕಾಗ್ಬಿಟ್ಟು ನಾನು ಹಿಂಗೇ ಬಕ್ಕೋತಿದ್ದೆ ಸರ್.
ಹ್ಮ್ ಹ್ಮ್
ಒಂದಿನ ಕೇಳಿದ್ರು ಸರ್ ಬಂದು, ಯಾಕಪ್ಪ ಹಿಂಗೆ ಬಕ್ಕ ಕುಂತ್ಕೋತೀಯ, ಯಾಕೆ ಯೋಚನೆ ಮಾಡ್ತಿದ್ದೀಯ ಅಂತ. ಇಲ್ಲ ಸರ್ ಈ ಥರ ಆಗ್ಬಿಟ್ಟೈತೆ, ನನಗೆ ದೃಷ್ಟಿ ಕಾಣಲ್ಲ ಅಂತಂದ್ರು. ನೀ ಯಾಕೆ ಬೇಜಾರು ಕುತ್ಕೋತೀಯ, ಆಕಾಶವಾಣಿ ಕೇಳು, ಆಕಾಶವಾಣಿಲಿ ಎಲ್ಲ ನಿನಗೆ ಮಾಹಿತಿ ಸಿಗುತ್ತೆ ಅಂತ ಅವರು ಸಲಹೆ ಕೊಟ್ಟರು ಸರ್.
ಯಾರು? ಅಶ್ವತ್ಥ ನಾರಾಯಣ ಅವರು.
ಅಶ್ವಥ್ ನಾರಾಯಣ್ ಅಂತ ಸರ್, ಜೆ ಪಿ ನಗರದ ಹತ್ರ ಅವರೇ ಸರ್.
ಹ್ಮ್
ಅವ್ರು ಸಾಯಿಬಾಬಾ ದೇವಸ್ಥಾನ ಪಕ್ಕದಲ್ಲಿ ಮನೆ ಸರ್ ಅವರು.
ಹ್ಮ್ ಬಹುಶಃ ಅವರು ಈಗಲೂ ಕೂಡ ರೇಡಿಯೋದಲ್ಲಿ ನಿಮ್ಮ ಮಾತುಗಳನ್ನ ಕೇಳ್ತಾ ಇರ್ಬೋದು.
ಅವ್ರು ಈಗಲೂ ಬರ್ತಾರೆ ಸರ್. ನಿನ್ನೆ ತಾನೇ ಕೇಳ್ತಾರೆ ಸರ್, ಡೈಲಿ ಕೇಳ್ತಾರೆ. ನಾನು ಮಾತಾಡ್ದಾಗ ಬಂದಾಗ ನನಗೆ ಹೇಳ್ತಾರೆ ಸರ್, ಅಪ್ಪ ಎಷ್ಟು ಚೆನ್ನಾಗಿ ಮಾತಾಡಿದ್ಯಲ್ಲಪ್ಪ, ನಿನ್ನೆನೂ ಹಂಗೆ ಮಾತಾಡಿದ್ರು ಸರ್.
ಹ್ಮ್
ನೀವು ಮಾತಾಡಿಸಿದಾಗ ಒಬ್ಬರು ರಶೀದ್ ಸಾಹೇಬ್ರು ಚೆನ್ನಾಗಿ ಮಾತಾಡ್ದಲ್ಲಪ್ಪ, ನೀನು ಹೋಗ್ಬಿಟ್ಟಲ್ಲಿ ಮಾಹಿತಿ ಕೊಡು ನಿನ್ಗೆ ಏನೇನೈತೆ ಅಂತ ಸರ್.
ನೋಡಿ, ಎಂತೆಂಥವ್ರು ಎಂತೆಂಥ ಕಾಲದಲ್ಲಿ ಹೇಗೆ ಹೇಗೆ ನಮಗೆ ಒದಗಿ ಬರ್ತಾರೆ ಅಂತ ಅಶ್ವತ್ಥನಾರಾಯಣ ಅವರು ಹೇಳಿದ್ರು.
ಹೌದು ಸರ್, ಹೌದು ಸರ್, ಹ್ಞೂ
ನೋಡಪ್ಪ, ಹಿಂಗೆ ತಲೆ ತಗ್ಸ್ಕೊಂಡು ಕೂರ್ಬೇಡ, ಜೀವನದಲ್ಲಿ ಉತ್ಸಾಹ ತಕೋ, ರೇಡಿಯೋ ಕೇಳು, ರೇಡಿಯೋದಲ್ಲಿ ಬಹಳಷ್ಟು ವಿಷಯಗಳು ಬರುತ್ತೆ, ನಿನಗೆ ಜೀವನದಲ್ಲಿ ಮುನ್ನಡೆಸಲಿಕ್ಕೆ ಸಹಾಯ ಆಗುತ್ತೆ ಅಂತ ನೀವು ರೇಡಿಯೋ ಕೇಳಕ್ಕೆ ಶುರು ಮಾಡಿದ್ರಿ.
ಹೌದು ಸರ್,
ಜೊತೆಗೆ ಬಿದಿರು ಬುಟ್ಟಿ ವ್ಯಾಪಾರ ಕೂಡ ಮಾಡ್ಲಿಕ್ಕೆ ಶುರು ಮಾಡಿದ್ರಿ.
ಹೌದು ಸರ್, ಹೌದು ಸರ್. ಆಮೇಲೆ ಸರ್, ಆಮೇಲೆ ನಮ್ಮ ವಿದ್ಯಾರಣ್ಯಪುರಮಿಂದ ಚಿನ್ನಮಣಿ ಅಂತ ಬರ್ತಾರೆ ಸರ್. ಅವ್ರು ಅವ್ರು ನಮ್ಮ ಆಕಾಶವಾಣಿ ಪ್ರಿಯರೇ ಸರ್ ಅವರು. ಸರ್ ಅವರು ಟಾರ್ಪಾಲು ಕೊಟ್ಟರು ಸರ್. ನನ್ನ ಮಳೆಯಲ್ಲಿ ಗಾಳಿಲೆಲ್ಲ ನೆನೀತಿದೆ ಸರ್.
ಹ್ಮ್
ಆವಾಗ ನಮ್ಮ ಮನೆಯವರು ಒಂದು ಸ್ವಲ್ಪ ಮನೆ ಕೆಲಸಕ್ಕೆಲ್ಲ ಹೋಯ್ತಿದ್ರು ಸರ್. ನಾನು ಒಬ್ಬ ಕೂತ್ಕೊತಿದ್ದೆ ಸರ್.
ಹ್ಮ್
ಅವ್ರು ಬಂದು ನೋಡ್ಬಿಟ್ಟು, ಪಾಪ ಯಾಕಪ್ಪ ಹಿಂಗೆ ಕೂತಿದ್ದೀಯ, ಆಕಾಶವಾಣಿ ಕೇಳ್ತಿದ್ರು ಆಗ್ತಾನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಸರ್ ನಾನು.
ಹ್ಮ್
ಇಲ್ಲ ಮೇಡಮ್ ಈ ಥರ ಆಗೋಯ್ತು, ನಿಂಗೆ ಆಗ್ಬಿಟ್ಟಿದೆ ಹಿಂಗೆ ಕೂತಿದ್ದೀನಿ ಅಂತ ಅಂದರೆ, ಟಾರ್ಪಲ್ ಇಲ್ಲ ಮೇಡಮ್, ಅವ್ರು ಟಾರ್ಪಲ್ ತಂದ್ಕೊಟ್ರು ಸರ್. ಸ್ವಲ್ಪ ದಿವಸ ಸರ್ ಅದು ಮರ ಬಿದ್ದೋಯ್ತು ಸರ್. ಖಾಲಿ
ನೀವು ಯಾವ ಮರದ ಕೆಳಗೆ ಕೂರ್ತಿದ್ರೋ ಆ ಮರ ಕೂಡ ಬಿದ್ದೋಯ್ತು.
ಒಂದ್ಸಲಿ ಮಳೆ ಗಾಳಿ ಬಂದಾಗ ಬಿದ್ದೋಯ್ತು ಸರ್.
ಹ್ಮ್
ಅದು ಐದು ನಿಮಿಷದಲ್ಲಿ ನಾನು ಬಚಾವಾಗಿ ಸರ್ ಆಪೋಸಿಟ್ ಬ್ಯಾಂಕಲ್ಲಿ ಕೂತ್ಕೊಂಡು ಹೇಳ್ತೇನೆ ಸರ್.
ಎರಡನೇ ಸಲ ಮರುಜೀವ.
ಹೌದು ಸರ್, ಹೋಗಿ ನಾನು ಬ್ಯಾಂಕಲ್ಲಿ ಕೂತ್ಕೊಬಿಟ್ಟೆ ಸರ್. ನಮ್ಮ ಯಶಸ್ಸು ನಾವಿಬ್ಬರು ಸರ್.
ಹ್ಮ್
ಆಗ್ತಾನೆ ಎಲ್ಲ ಮರ ತೆರವು ಮಾಡಿದ್ರು. ಆಮೇಲೆ ಅದಾದ್ಮೇಲೆ ನಾವೇನು ದಿಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ವು ಸರ್. ತಿರ್ಗಾ ಬಿಸಿಲಲ್ಲಿ ಒಣಗ ಒಣಗ ಕುಂತೀರ ಸರ್. ಭಾರಿ ಕಷ್ಟ ಬಿದ್ದಿದ್ದೀನಿ ಸರ್ ನಾನು. ನಮ್ಮ ರಿಲೇಷನ್ ಇಲ್ಲ, ನಮ್ಮ ಯಾರೂ ಇಲ್ಲ, ಆದರೆ ನಮಗೆ ಅಲ್ಲಿ ಜೆ ಪಿ ನಗರದಲ್ಲಿ ಬಂದು ನೋಡ್ಕೊಂಡು ಅವರೆಲ್ಲ ಒಂದು ಸ್ವಲ್ಪ ಸಹಾಯ ಮಾಡಿದ್ರು ಸರ್. ಗುಡಿಸ್ಲು ಕಟ್ಟೆ ಡಾಕ್ಟ್ರು ಒಬ್ಬರು ಒಂದು ಸ್ವಲ್ಪ ಸಹಾಯ ಮಾಡಿದ್ರು ಸರ್. ಟಾರ್ಪಲ್ ಕೊಡಿಸಿದ್ರು ಸರ್. ಈಗ ಅದ ಕಟ್ಕೊಂಡು ನಾನು ಇಲ್ಲಿ ಅದೊಂದು ಜೀವನ ಮಾಡ್ಕೊಂಡು ಕುಂತಿದ್ದೀನಿ ಸರ್.
ಹ್ಮ್ ಹ್ಮ್
ಕೈಗಾಡಿ ಥರ ಒಂದು ಅಚ್ಚೆ ಹೊಡ್ಕೊಂಡು ಸರ್, ಟೇಬಲ್ ಥರ ಮಾಡ್ಕೊಂಡು ಅದ್ರ ಮೇಲೆ ಮಡಿಕೊಂಡು ಕುಂತ್ಕೊಂಡು ವ್ಯಾಪಾರ ಮಾಡಿದ್ವಿ. ಮತ್ತೆ
ಈಗ ನಿಮ್ಮ ಪ್ರೀತಿಯ ಹಾಡು, ನೀವು ರೇಡಿಯೋದಲ್ಲಿ ಯಾವಾಗಲೂ ಇಷ್ಟಪಡುವಂಥ ಒಂದು ಹಾಡು ಯಾವ ಹಾಡು?
ಸರ್ ನಾನು ಹಾಡು ಸರ್ ಅನುರಾಗ ಅರಳಿತಿನಿಂದ ಎರಡು ಲೈನ್ ಹೇಳ್ತೀನಿ ಸರ್. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ.
ಸ್ನೇಹಿತರೆ, ಇದು ಮೈಸೂರು ಆಕಾಶವಾಣಿಯ ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮ. ನೀವು ಮೈಸೂರು ಜೆ ಪಿ ನಗರ ಗೊಬ್ಲಿಮರ ಸರ್ಕಲ್ಗೆ ಹೋದರೆ ಅಲ್ಲೇ ಬುದಿರುಪುಟ್ಟಿ, ಮೊರ, ಬೀಸಣಿಕೆ, ಇಡ್ಲಿ ಚಿಪ್ಲು, ಪೂಜೆ ಬುಟ್ಟಿ ಮಾರುತ್ತಾ ಬದುಕ್ತಾ ಇರುವ ನಮ್ಮ ಚಿಕ್ಕಮಂಟಯ್ಯ ಅವರನ್ನ ಕಾಣಬಹುದು. ಚಿಕ್ಕಮಂಟಯ್ಯ ಅವರು ಆಕಾಶವಾಣಿಯ ಬಹಳ ಒಳ್ಳೆಯ ಕೇಳುಗರು. ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲೇ ಇದ್ದಾರೆ, ನಮ್ಮ ಜೊತೆ ತಮ್ಮ ಕಥೆಯನ್ನ ಹೇಳ್ತಾ ಇದ್ದಾರೆ. ಚಿಕ್ಕಮಂಟಯ್ಯವರೇ, ನಿಮ್ಮ ಬಾಲ್ಯದ ಬಗ್ಗೆ ಮಾತಾಡಿ. ಅಂದ್ರೆ ನಂಜನಗೂಡು ಟೌನು, ಅಲ್ಲಿ ನಿಮ್ಮ ತಂದೆ ತಾಯಿ, ನಿಮ್ಮ ಹಿರಿಯರು, ನಿಮ್ಮ ಕುಲಸ್ಥರು ಹೇಗೆ ಬದುಕ್ತಾ ಇದ್ರಿ, ನಿಮ್ಮ ಬಾಲ್ಯ ಹೇಗೆ ನಡೀತು ಅಂತ.
ಸರ್ ನಾನು ಚಿಕ್ಕವನಾದಾಗ ಸರ್ ನಮ್ಮ ತಂದೆ ಇದ್ದರು, ತಾಯಿ ಇದ್ದರು ಸರ್. ಈಗ ನಮ್ಮ ತಂದೆ ತಾಯಿಯವರೆಲ್ಲ ಬಿದಿರು ಪುಟ್ಟಿ ಮಾಡ್ಕೊಂಡು ಜೀವನ ಕಳೀತಿದ್ರು ಸರ್. ನಮ್ಮದು ಸ್ವಂತ ಅಂತ ಮನೆ ಇಲ್ಲ ಸರ್. ನಮ್ಮ ತಂದೆಗೆ ಇಬ್ಬರು ಹೆಂಡ್ತೀರು ಸರ್, ಹಿರಿ ಮಕ್ಕಳು ಇದ್ದಾರೆ, ನಾವು ಇದ್ದೀವಿ ಸರ್, ಒಂದೇ ಮನೆ ಸರ್.
ಹ್ಮ್
ಅದರಿಂದ ಸರ್ ನಾವು ಅಲ್ಲಿರೋಕ್ಕಾಗಿಲ್ಲ. ಜಸ್ಟ್ ಇವಾಗ ನಮ್ಮ ತಾಯಿ ಮತ್ತು ನಮ್ಮ ಅಣ್ಣನ ಕಳ್ಕೊಂಡೆ ಸರ್ ನಾನು.
ಹ್ಮ್ ಹ್ಮ್ ನಿಮ್ಮ ಬಾಲ್ಯ ಹೇಗಿತ್ತು?
ನಮ್ಮ ಬಾಲ್ಯ ಅಂದರೆ ಸರ್ ನಾವು ಎಂಟನೇ ಕ್ಲಾಸ್ ಗಂಟ ಓದಿದೆ ಸರ್ ನಾನು. ಹದಿನೆಂಟು ವರ್ಷ ಆದಮೇಲೆ ಸರ್ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಸರ್ ಆಟೋ ಓಡ್ಸೋಕೆ ಹೋದೆ ಸರ್. ಮ್ಯಾಕ್ಸಿ ಕ್ಯಾಬ್ಗೆ ಹೋಗ್ಬಿಟ್ಟು ಸರ್ ಅಲ್ಲೇ ಡ್ರೈವಿಂಗ್ ಕಲ್ತ್ಕೊಂಡು ಅಲ್ಲಿಂದ ಸರ್ ಟ್ಯಾಕ್ಸಿಗೆ ಹೋದೆ ಸರ್, ಟೂರಿಸ್ಟ್ ಟ್ಯಾಕ್ಸಿಗೆ ಹೋಗಿ ಸರ್.
ಹ್ಮ್
ಹೋಯ್ತಾ ಹೋಯ್ತಾ ಟ್ಯಾಕ್ಸಿಲಿ ಸುಮಾರು ಇಲ್ಲಾಂದರೆ ಸರ್ ಎಂಟು ಒಂಬತ್ತು ವರ್ಷ ಗಾಡಿ ಓಡಿಸ್ದೆ ಸರ್. ಆವಾಗ ನನಗೆ ಈ ಥರ ಆಗೋಯ್ತು ಸರ್ ನನಗೆ.
ಹ್ಮ್ ಈಗ ನೀವು ಮದುವೆ ಆದ್ರಿ, ನಿಮ್ಮ ಮಕ್ಕಳು ಬೆಳೆದು ದೊಡ್ಡವರಾಗಿ ಏನೋ ಆಗ್ಬೇಕು ಅಂತ ಬಹಳ ಆಸೆ ಇಟ್ಕೊಂಡಿದ್ರಿ.
ಹ್ಞೂ ಹೌದು ಸರ್. ಅದು ಅಂದರೆ ಸರ್ ನನಗೆ ಆಸೆ ಇದ್ದಿದ್ದು ಸರ್, ನನಗೆ ನನ್ನ ಮಕ್ಕಳಿಗೆ ಒಂದು ಜಾಬ್ ಸಿಗ್ಬೇಕು ಸರ್, ಒಂದು ಗೌರ್ಮೆಂಟ್ ಜಾಬ್ ಸಿಗ್ಬೇಕು ಅಂತ ಭಾರಿ ಆಸೆಗೆ ಮೈಸೂರು ಕರ್ಕೊಬಂದೆ ಸರ್. ಮೈಸೂರು ಬಂದು ಜೀವನ ಕಟ್ಕೊಂಡ ಸರ್. ಇಲ್ಲಿ ಬರ್ತಾ ಬರ್ತಾ ನಾನು ಆಕಾಶವಾಣಿ ಕೇಳ್ತಾ ಸರ್ ವೃದ್ಧಿ ಬೆಳವಣಿಗೆ ಆಯಿತು.
ಚಿಕ್ಕಮಂಟೇನವ್ರು, ಈಗ ನಿಮಗೆ ಆಘಾತ ಆಯಿತು, ಕಣ್ಣಿನ ದೃಷ್ಟಿ ಕಳ್ಕೊಂಡ್ರಿ, ಆಮೇಲೆ ಒಂಥರ ದೇಹದ ಸ್ಥಿಮಿತ ಕೂಡ ಕಳ್ಕೊಂಡ್ರಿ, ಯಾಕಂದ್ರೆ ಮಿದುಳಲ್ಲಿ ರಕ್ತಸ್ರಾವ ಆಗಿ ಆ ಥರ ಆಯಿತು. ಆಗ ನಿಮ್ಮ ಮನೆಯವರು ಜಯಲಕ್ಷ್ಮಿ ತುಂಬ ಧೈರ್ಯದಲ್ಲಿ ಗಾಬರಿ ಆಗ್ಬೇಡ, ನಾನೇ ನೋಡ್ಕೋತೀನಿ ಅಂತೇಳಿ ಸಂಸಾರದ ಹೊಣೆಯನ್ನು ಅವರು ಹೊತ್ಕೊಂಡ್ರು. ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನು ಧೈರ್ಯಗೆಡ್ಲಿಕ್ಕೆ ಬಿಡಲಿಲ್ಲ. ಆ ಸನ್ನಿವೇಶವನ್ನು ವಿವರಿಸಿ.
ದೃಷ್ಟಿ ಕಳ್ಕೊಂಡ್ಮೇಲೆ ಸರ್ ನನ್ನ ಮಕ್ಕಳು ಮತ್ತು ನಮ್ಮ ಹೆಂಗಸರು ಅವರಿಬ್ಬರೇ ನನಗೆ ಧೈರ್ಯ ಕೊಟ್ಟರು ಸರ್. ನೀವೇನು ಕಷ್ಟಪಡಬೇಡಿ, ನೀವೇನು ಹೆದರ್ಕೋಬೇಡಿ, ನಾನು ಕಾಲೇಜು ಬಿಟ್ಟರು ನಾನು ನಾನು ಕೆಲಸಕ್ಕೆ ಹೋಗಿ ನಿಮ್ಮನ್ನು ಸಾಕ್ತೀನಿ ಅಂತ ನನ್ನ ಮಗಳು ಧೈರ್ಯ ಕೊಟ್ಟರು ಸರ್. ಮತ್ತು ನಮ್ಮ ಮಿಸಸ್ ಅವ್ರನ್ನ ನನಗೆ ಇಲ್ಲಿ ಗಂಟ ನೋಡ್ಕೊ ಬಂದಿದ್ದಾರೆ ಸರ್. ಹೆಗಲ ಮೇಲೆ ಕೈ ಹಾಕೊಂಡು ಮನೆ ಕರ್ಕೊಂಡು ಹೋಗೋರು, ಕರ್ಕೊಬರೋದು ಸರ್.
ಅಂದ್ರೆ ನೀವು ಮಾನಸಿಕವಾಗಿ ಕುಗ್ಗಿ ಹೋಗಿದ್ರಿ, ಮರದ ಕೆಳಗೆ ತಲೆ ಕೆಳಗೆ ಮಾಡಿ ಕೂರ್ತಾ ಇದ್ರಿ, ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ಬಹಳ ನಿಮಗೆ ಟೆನ್ಷನ್ ಆಗ್ತಾ ಇತ್ತು, ಭಯ ಆಗ್ತಾ ಇತ್ತು. ಇದರಿಂದ ನಿಧಾನಕ್ಕೆ ಹೇಗೆ ಹೊರ ಬಂದ್ರಿ ನೀವು?
ಸರ್ ನಿಧಾನಕ್ಕೆ ಅಂದರೆ ಸರ್ ನಾನು ಎಲ್ಲೂ ಹೋಗ್ನಿಲ್ಲ ಸರ್. ನಾನು ಒಂದು ಆಸ್ಪತ್ರೆಗೆ ಹೋಗ್ನಿಲ್ಲ, ಎಲ್ಲೂ ಹೋಗ್ನಿಲ್ಲ. ನನಗೆ ಒಂದು ಧೈರ್ಯ ಬಂತು. ನನಗೆ ಆಕಾಶವಾಣಿ ಕೇಳ್ತಾ ಕೇಳ್ತಾ ಒಂಥರ ಧೈರ್ಯ ನನಗೆ ಬಂತು ಸರ್. ಒಂದು ದಿವಸ ಆರೋಗ್ಯ ಕಾರ್ಯಕ್ರಮ ಕೇಳಿದೆ ಸರ್. ಉಪೇಂದ್ರ ಮಂಜುನಾಥ್ ಅವರು ಬ್ಲೈಂಡು ನರದ ಬಗ್ಗೆನೇ ಹೇಳಿದ್ರು ಸರ್. ನಿಮ್ಗೆ ಏನೇ ನರ ಬೇಕಾದರೂ ಏನೇ ಆದರೂ ನಿಮಗೆ ಧೈರ್ಯವಾಗಿರಿ ಅಂತ ಕಾರ್ಯಕ್ರಮ ಕೊಟ್ಟಿದ್ರು ಸರ್ ಸುಮಾರು ಸುಮಾರು ವರ್ಷದಿಂದ.
ಹ್ಮ್
ಅದರಿಂದ ನಾನು ಆಕಾಶವಾಣಿ ಕೇಳ್ಕೊಂಡೇ ಬರ್ತೀನಿ ಸರ್. ಆರೋಗ್ಯ ಕಾರ್ಯಕ್ರಮ ಅಂದರೆ ಸರ್ ನಾನು ಕೇಳೇ ಕೇಳ್ತೀನಿ ಸರ್.
ಹ್ಮ್ ಹ್ಮ್
ಮತ್ತು ಶೈಕ್ಷಣಿಕ ಕಾರ್ಯಕ್ರಮ ಸರ್, ಅದಂತೂ ತುಂಬ ಕೇಳ್ತೀನಿ ಸರ್.
ಹ್ಮ್
ಈಗಲೂ ಅಷ್ಟೇನೆ ಸರ್, ಬಂದಾಗ ಮರಕ್ಕೆ ಲೆಕ್ಕ ಎಷ್ಟು ಅಂತ ಕೇಳ್ತಾರೆ ಸರ್.
ಹ್ಮ್
ಪಟ್ ಅಂತ ಹೇಳ್ತೀನಿ ಸರ್, ಇಷ್ಟೇ ಆಯಿತು ಅಂತ. ಅವ್ರು ಲೆಕ್ಕ ಹಾಕತ್ತ ಕೂತ್ಕೋತಾರೆ ಸರ್ ಮೊಬೈಲಲ್ಲಿ. ನಾನು ಹೆಣ್ಣು ಜೊತೆ ಮರಕ್ಕೆ ನೂರೈವತ್ತು ರೂಪಾಯಲ್ಲಿ ಎಷ್ಟಪ್ಪ ಅಂತ ಹೇಳ್ತಾರೆ ಸರ್. ಸಾವಿರದ ಇನ್ನೂರು ರೂಪಾಯಿ ಆಗ್ತು ಅಂತ ಹೇಳ್ಬಿಡ್ತೀನಿ.
ಹ್ಮ್ ಯಾವತ್ತೂ ಲೆಕ್ಕ ತಪ್ಪಲ್ಲ.
ಏನು ನಾನು ಯಾವುದೂ ಲೆಕ್ಕ ತಪ್ಪಾಗಲ್ಲ ಸರ್.
ಹ್ಮ್
ಅವ್ರಂತಾರೆ ಸರ್, ಏನು ಇಷ್ಟು ಬೇಗ ಹೇಳ್ಬಿಟ್ಟಲ್ಲಪ್ಪ, ಎಲ್ಲಿ ಲೆಕ್ಕ ಹಾಕೊಂಡೆ ಅಂತಾರೆ. ನನ್ನ ಬ್ರೈನಲ್ಲಿ ಚಕ್ ಅಂತ ಲೆಕ್ಕ ಹಾಕ್ತೀನಿ ಸರ್.
ಹ್ಮ್ ಅಂದ್ರೆ ಒಂದು ಕಾಲದಲ್ಲಿ ಮೆದುಳಿನ ಶಕ್ತಿಯನ್ನೇ ಕಳ್ಕೊಂಡವರು ಮತ್ತೆ ಅಷ್ಟೊಂದು ಚೆನ್ನಾಗಿ ಲೆಕ್ಕ ಹಾಕಕ್ಕೆ ಶುರು ಮಾಡಿದ್ರಿ.
ಕಳ್ಕೊಂಡಿದ್ದೆ ಸರ್.
ಆದ್ರೆ ಕಣ್ಣಿನ ದೃಷ್ಟಿ ಮಾತ್ರ ಇಲ್ಲ. ನಿಮಗೆ ಅನ್ಸಲ್ವಾ ನೀವೆಲ್ಲ ಕಡೆ ಓಡಾಡಿದವರು, ಬೇರೆ ಬೇರೆ ರಾಜ್ಯಗಳಲ್ಲಿ ಓಡಾಡಿದವರು, ಪ್ರಪಂಚವನ್ನು ಅಷ್ಟೆಲ್ಲ ನೋಡಿದವರು, ಟ್ಯಾಕ್ಸಿಯಲ್ಲಿ ಓಡಾಡಿದವರು, ಅಷ್ಟೊಂದು ನೋಡಿದವರಿಗೆ ಈಗ ಇದ್ದಕ್ಕಿದ್ದಂಗೆ ನನಗೆ ಏನು ಕಾಣ್ತಾ ಇಲ್ಲ ಅಂತ ಅನಿಸಿದಾಗ ಮನಸ್ಸಲ್ಲಿ ಬೇಜಾರಾಗುತ್ತಾ?
ಇಲ್ಲ ಸರ್. ಸರ್ ಹೌದು ಸರ್. ನಾನು ಒಂದು ಸ್ವಲ್ಪ ದಿವಸ ಬೇಜಾರಾಯಿತು, ಮನೆಯವ್ರಿಗೂ ಬೇಜಾರು ಮಾಡ್ಸಾಕ್ಬಿಟ್ಟಿದ್ದೀನಿ ಸರ್. ಸ್ವಲ್ಪ ದಿನ ನನಗೆ ಹಿಂಗೆ ಆಗೋಯ್ತಲ್ಲ, ಹಿಂಗೆ ಆಗೋಯ್ತು, ಎಲ್ಲೂ ಹೋಗೋಕ್ಕಾಗಲ್ವ ಅಂತ ಬೇಜಾರು ಕುಂತಿದೆ ಸರ್. ಬರ್ತಾ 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 ನಾನು ಆಕಾಶವಾಣಿ ಕೇಳ್ಕೊಂಡು ಕೇಳ್ಕೊಂಡು ನಮಗೆ ಸಮಾಧಾನ ಆಯಿತು ಸರ್. ಮತ್ತು ಎಲ್ಲರೂ ಸಮಾಧಾನ ಹೇಳಿದ್ರು ಸರ್. ನಾನು ಇವಾಗ ಸರ್ ಒಬ್ಬನೇ ಓಡಾಡ್ತೀನಿ ಸರ್ ಇವಾಗ.
ಇವತ್ತು ಕೂಡ ನಮ್ಮ ಸ್ಟುಡಿಯೋಕ್ಕೆ ನೀವು ಒಬ್ಬರೇ ಬಂದ್ರಿ. ಜೆ ಪಿ ನಗರದಿಂದ ಬಸ್ ಹತ್ತಿ ಆಕಾಶವಾಣಿ ಮುಂದೆ ಇಳಿದು ಅಲ್ಲಿಂದ ನೇರವಾಗಿ ನೀವು ಆಕಾಶವಾಣಿಗೆ ಬಂದ್ರಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಇದನ್ನೆಲ್ಲ ಹೇಗೆ ಕಲ್ತ್ಕೊಂಡ್ರಿ? ಅಂದ್ರೆ ಹುಟ್ಟು ಅಂಧರಾಗಿರುವವರಿಗೆ ಹುಟ್ಟಿನಿಂದಲೇ ಬಂದಿರುತ್ತೆ ಹೇಗೆ ಬದುಕಬೇಕು ಅನ್ನುವ ಕಲೆ.
ಸರ್ ಹ್ಞೂ
ಆದರೆ ಇದ್ದಕ್ಕಿದ್ದಂತೆ ಅಂಧರಾದಾಗ ನೀವು ಅದನ್ನು ಹೇಗೆ ನಿಧಾನಕ್ಕೆ ಹೊಂದ್ಕೊಂಡು ಹೆಂಗೆ ಕಲ್ತ್ರಿ?
ಹ್ಞೂ ಸರ್. ನಾನು ಬೆಂಗಳೂರಿಗೆ ಟ್ರೈನಿಂಗ್ ಹೋಗಿದ್ದೆ ಸರ್, ಎನ್ ಎ ಬಿ ಅಂತ. ಅಲ್ಲಿ ಟ್ರೈನಿಂಗ್ ಕೊಟ್ಟರು ಸರ್ ಎರಡು ತಿಂಗಳು.
ಹ್ಮ್
ಮೊಬೈಲಿಟಿ ಅಂದ್ಬಿಟ್ಟು ಟ್ರೈನಿಂಗ್ ಕೊಡ್ತಾರೆ ಸರ್.
ಹ್ಮ್
ಅಲ್ಲಿ ಎರಡು ತಿಂಗಳು ಇದ್ದು ಸರ್ ತಗೊಬಂದೆ ಸರ್. ಆಗ್ಲಿಂದ ನಾನು ವ್ಯಾಪಾರ ಮಾಡೋಕ್ಕೆ ಧೈರ್ಯಕ್ಕೆ ಸೂಟ್ ಮಾಡಿದೆ.
ಹ್ಮ್
ಆವಾಗ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನೀವೆಲ್ಲಾರ ಕೆಲ್ಸಕ್ಕೆ ಹೋಗಿ, ನಾನು ಒಬ್ಬನೇ ಇರ್ತೀನಿ ಮಾಡ್ತೀನಿ, ನಾನು ಒಬ್ಬನೇ ಹೋಗ್ತೀನಿ ಬರ್ತೀನಿ ಅಂತ ಧೈರ್ಯ ಬಂತು ಸರ್. ಒಬ್ಬನೇ ಓಡಾಡ್ತೀನಿ ಇಡೀ ಸರ್.
ಹ್ಮ್
ನಾನು ಯಾವ ಊರಿಗೆ ಹೋಗ್ಬೇಕು ಅಂದರೆ ಒಬ್ಬನೇ ಹೋಗ್ತೀನಿ ಸರ್, ಬರ್ತೀನಿ ಸರ್.
ಹ್ಮ್ ಈಗ ಒಂದು ದಿನ ಅಂದ್ರೆ ಇವತ್ತು ನಿಮ್ಮ ದಿನಚರಿ ಹೆಂಗಿರುತ್ತೆ? ಬೆಳಿಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ನಿಮ್ಮ ವ್ಯವಹಾರಗಳು ನಡೆಯುತ್ತೆ, ಹೇಗೆ ಓಡಾಡ್ತೀರಾ ಅಂತ ಹೇಳಿ?
ಸರ್ ನಾನು ಮನೆಯಲ್ಲೇ ಆಕಾಶ ಗೀತಾರಾಧನೆ ಹಾಕೋತೀನಿ ಸರ್.
ಹ್ಮ್
ವಾರ್ತೆ ಕೇಳ್ಕೊಂಡು ಮನೆಯಿಂದ ಜೋಬ್ ಹಾಕೊಂಡು ಕೇಳ್ಕೊಂಡು ಬಂದಾಗ ಅಂಗಡಿ ಕೂತ್ಕೊಂಡು ನಾನು ಕೇಳ್ತಾನೆ ಇರ್ತೀನಿ ಸರ್. ಆಕಾಶವಾಣಿ ಇಂಗ್ಲೀಷು, ಹಿಂದಿ ವಾರ್ತೆ ಪ್ರತಿಯೊಂದು ಕಾರ್ಯಕ್ರಮನೂ ಕೇಳ್ತೀನಿ ಸರ್.
ಹ್ಮ್
ಐದು ನಿಮಿಷ ಕಾರ್ಯಕ್ರಮನೂ ಕೇಳ್ತೇನೆ. ಸಂಜೆ ವಾರ್ತೆ ಮುಗಿಸ್ಕೊಂಡೆ ಸರ್ ಆಫ್ ಮಾಡೋದು ಸರ್. ನಾನು
ಸೊ ಬೆಳಗಿನ ಏಳೂವರೆಯಿಂದ ಸಂಜೆ ಏಳೂವರೆ ತನಕ ನೀವು ಆಕಾಶವಾಣಿಯನ್ನೇ ಒಂದು ಗಡಿಯಾರನ್ನಾಗಿ ಇಟ್ಕೊಂಡು ನಿಮ್ಮ ದಿನಚರಿಯನ್ನ ನಡೆಸ್ತೀರಾ.
ಅಂಗಡಿ ಹತ್ರ ಇರ್ತೀನಿ ಸರ್. ಹೌದು ಸರ್, ಹೌದು ಸರ್.
ಆಮೇಲೆ ನಿಮ್ಮ ಓಡಾಟ ಹೆಂಗಿರುತ್ತೆ? ಈಗ ಇಲ್ಲಿಗೆ ಬಂದ್ರಿ ಅಥವಾ ಎಲ್ಲೋ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾಗುತ್ತೆ ಅಥವಾ ಏನೋ ಕೆಲಸಕ್ಕೆ ದೂರ ಹೋಗ್ಬೇಕಾಗುತ್ತೆ, ಹೆಂಗೆ ಓಡಾಡ್ತೀರಾ?
ಸರ್ ನಾನು ಸ್ಟಿಕ್ ಹಿಡ್ಕೊಂಡು ಸರ್ ನಾನು ಕೇಳ್ಕೊಂಡು ಬರ್ತಾ ಇದ್ದೀನಿ ಸರ್. ಇಲ್ಲ ಅಂದರೆ ಯಾರು ಒಬ್ಬರು ಹೆಲ್ಪ್ ಮಾಡ್ತಾರೆ ಸರ್. ಇಂಥ ಬಸ್ ಹತ್ಸಿ ಅಂದರೆ ಸರ್ ಹತ್ತಿಸ್ತಾರೆ.
ಇಲ್ಲಿಗೆ ನಾನು ಸ್ಟುಡಿಯೋ ಬರಬೇಕು ಅಂದಾಗ ಸರ್ ಒಬ್ಬರು ಯಾರು ಗೇಟ್ ಹತ್ರ ಬಿಟ್ಟರು ಸರ್, ಬಂದೆ ಸರ್.
ಅಂದರೆ ಈಗ ಜನ ನಿಮ್ಮನ್ನು ನೋಡುವವರು, ನಿಮ್ಮ ಜೊತೆ ವ್ಯವಹಾರಕ್ಕೆ ಬರುವವರು ಅಥವಾ ವ್ಯಾಪಾರ ಮಾಡುವವರು ಅಥವಾ ಕೊಳ್ಳುವವರು, ನಿಮಗೆ ಮಾರುವವರೆಲ್ಲ ಅವ್ರು ನಡ್ಕೊಳ್ಳುವ ರೀತಿ ನಿಮಗೆ ಸಂತೋಷ ಇದೆಯಾ?
ಹೌದು ಸರ್, ಸಂತೋಷ ಅಂದರೆ ಸರ್ ಸಡನ್ಲಿ ಅವರಿಗೆ ನಾನು ಬ್ಲೈಂಡ್ ಅಂದ್ಬಿಟ್ಟು ಗೊತ್ತಾಗಲ್ಲ ಅವರಿಗೆ.
ಹ್ಮ್
ನಾನು ಅದು ಇದು ಕೈ ಆಡಿಸಿದಾಗ ಸರ್ ಅವ್ರು ತಿಳ್ಕೊತಾರೆ ಸರ್, ಯಾಕಪ್ಪ ನಿನಗೆ ದೃಷ್ಟಿ ಕಾಣ ಅವ್ರು ಸರ್ ಅಂದರೆ ಬರ್ತಾ ಬರ್ತಾ ಸರ್ ಸುಮಾರು ಜನ ಹಂಗೆ ಪರಿಚಯ ಆಗ್ಬಿಟ್ಟು ಸರ್ ಬಂದು ಬಂದು ನಾನು ಮಾತಾಡ್ಸ್ಕೊಂಡು ಹೋಗ್ತಾನೆ ಇರ್ತಾರೆ ಸರ್, ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ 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 ಅವರು ನಿಮಗೆ ಅನುಕಂಪ ತೋರಿಸೋದು ನಿಮಗೆ ಇಷ್ಟ ಆಗುತ್ತಾ ಅಥವಾ ಯಾಕೆ ಅನುಕಂಪ ತೋರಿಸ್ತೀರಾ, ನನಗೆ ಅನುಕಂಪ ಬೇಕಾಗಿಲ್ಲ, ನಂಗೆ ಅವಕಾಶ ಕೊಡಿ ಅಂತ ಏನಾದರೂ ಮಾತಾಡ್ತೀರಾ ನೀವು?
ನನಗೆ ಜೀವನ ಇಲ್ಲ ಸರ್, ನನಗೆ ಅನುಕಂಪ ತೋರಿಸಿದ್ರೆ ನನಗೆ ಸಂತೋಷ ಸರ್.
ಹ್ಮ್
ಯಾಕೆ ಗೊತ್ತಾ ಸರ್, ನಿನಗೆ ದೃಷ್ಟಿ ಕಾಣಲ್ವಲ್ಲಪ್ಪ, ಚೆನ್ನಾಗಿದೆಯಲ್ಲ, ವ್ಯಾಪಾರ ಮಾಡ್ಕೊಂಡು ನಿನ್ನ ಜೀವನ ನೀನು ಕಳ್ಕೊಂಡು ಹೋಗ್ತಿದೆಯಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಹ್ಮ್ ಹ್ಮ್ ಅಂತ ಮನಸ್ಸಿಗೆ ನೋವಾಗುವಾಗ ಯಾರಾದರೂ ವರ್ತಿಸ್ತಾರ?
ಸರ್ ಕೆಲವರು ಬರ್ತಾರೆ ಸರ್, ಏನೇನೋ ಮಾತಾಡ್ತಾರೆ, ಅದೆಷ್ಟಪ್ಪ ಇದೆಷ್ಟಪ್ಪ ಅಂತ ಕೇಳ್ಬಿಟ್ಟು ಒಂದು ಸ್ವಲ್ಪ ಹೊಂಟೋಗ್ತಾರೆ, ಮಾತಾಡ್ಬಿಟ್ಟು ಸುಮ್ಮನೆ ಹೋಗ್ತಾರೆ ಸರ್.
ವ್ಯಾಪಾರ ಮಾಡಲ್ಲ, ಬರೀ ಮಾತಾಡ್ತಾರೆ.
ಕೇಳ್ತಾರೆ ಸರ್ ಇದೆಷ್ಟು ಅದೆಷ್ಟು ಕಡಿಮೆ ಕೊಡಲ್ವ ಅಂತ ಕೇಳ್ತಾರೆ. ತಗೊಳ್ಳಿ ಅಂದಾಗ ಅಂದಾಗ ಒಂದು ಅರ್ಧ ಗಂಟೆ ಬರ್ತೀನಪ್ಪ, ಒಂದು ಗಂಟೆ ಟೈಮ್ ಬರ್ತೀನಿ ಅಂತಾರೆ. ಅದಕ್ಕೆಲ್ಲ ನಾನು ತಲೆ ಕೇಳಿಸ್ಕೊಳ್ಳ ಸರ್, ಇವರೆಲ್ಲ ಇನ್ನೊಬ್ರು ಅಂತ ಹೇಳ್ತಾರೆ.
ಹ್ಮ್ ಚಿಕ್ಕ ಮಂಟೇನವರೇ, ನೀವು ಟ್ಯಾಕ್ಸಿ ಡ್ರೈವರ್ ಆಗಿದ್ದವರು, ಎಲ್ಲ ಕಡೆ ಓಡಾಡ್ತಾ ಇದ್ರಿ. ಆಮೇಲೆ ಕಣ್ಣಿನ ದೃಷ್ಟಿ ಕಳೆದೋಯ್ತು, ಮಂಕಾಗಿದ್ರಿ. ಆಮೇಲೆ ಯಾರೋ ಸಹಾಯ ಮಾಡಿದ್ರು, ಆಕಾಶವಾಣಿ ಕೂಡ ನಿಮಗೆ ಸ್ಫೂರ್ತಿ ನೀಡ್ತು, ಬಿದಿರು ಮಾರ್ಲಿಕ್ಕೆ ಶುರು ಮಾಡಿದ್ರಿ. ಈಗ ನಿಮ್ಮ ಜೀವನ ಹೆಂಗ್ ನಡೀತಾ ಇದೆ ಅಂದ್ರೆ, ನಿಮ್ಮ ಮಗಳು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ತಾರೆ, ನಿಮ್ಮ ಮಗ ನಿಮಗೆ ಸಹಾಯ ಮಾಡ್ತಾನೆ. ಆದ್ರೆ ನಿಮ್ಮ ಜೀವನ ಮಟ್ಟ ಹೇಗಿದೆ ಅಂದ್ರೆ ಆಗಿನ ಕಾಲಕ್ಕೆ ಹೋಲಿಸಿದ್ರೆ, ನೀವು ಟ್ಯಾಕ್ಸಿ ಓಡಿಸ್ತಾ ಇರೋ ಕಾಲಕ್ಕೆ ಹೋಲಿಸಿದ್ರೆ ಈಗ ಸುಮಾರು ಒಂಬತ್ತು ವರ್ಷಗಳಾದ್ವಲ್ಲ, ಈಗ ನಿಧಾನಕ್ಕೆ ನಿಮ್ಮ ಜೀವನ, ನಿಮ್ಮ ಸಂಸಾರ ಚೇತರಿಸ್ಕೊಳ್ತಾ ಇದೆಯಾ ಅಥವಾ ಆರ್ಥಿಕವಾಗಿ ಅದೇ ಸ್ಥಿತಿಯಲ್ಲಿದೆಯಾ?
ಆಗ್ಲೂ ಈಗಲೂ ಸರ್ ಸ್ವಲ್ಪ ಹೇಳ್ಬೇಕು ಅಂದ್ರೆ ಈಗಲೇ ಒಂದು ಸ್ವಲ್ಪ ನೆಮ್ಮದಿಯಾಗಿದ್ದೀನಿ ಸರ್. ಸರ್ ನಾನು ಆವಾಗ ಸರ್ ನಾನು ಯಾರ ಕೈಗೂ ಸಿಗ್ತಿಲ್ಲ ಸರ್, ನಮ್ಮ ಹುಡುಗರು ನೋಡೋಕ್ಕಾಯ್ತಿಲ್ಲ, ಮಕ್ಕಳು ನೋಡೋಕ್ಕಾಗಿಲ್ಲ, ಹೊರಗಡೆ ಹೊಂಟೋಗ್ತಿದ್ದೆ ಸರ್.
ಹ್ಮ್ ಯಾವಾಗಲೂ ಟ್ಯಾಕ್ಸಿ ಟ್ಯಾಕ್ಸಿ.
ಯಾವಾಗಲೂ ಟ್ಯಾಕ್ಸಿ ಅಂದ್ಬಿಟ್ಟು ಹೊಂಟೋಗ್ತಿದ್ದೆ, ನಿದ್ದೆಗಣ್ಣು ನಿಲ್ಕಿಟ್ಕೊಂಡು ಓಡಿಸೋದು ಮಾಡೋದು ಅಂತ ಹೊಂಟೋಗ್ತಿದ್ದೆ ಸರ್. ಬರ್ತೀನಿಲ್ಲ, ಏನು ಮಾಡ್ತೀರಾ ಸರ್, ನಮ್ಮ ಬರೋದೇನೋ ಒಂದು ವಾರ ಆಯ್ತಿತ್ತು ಸರ್, ಒಂದು ವಾರ ಐದು ದಿವಸ ಟೂರ್ ಹೊಡಿತಿದ್ದೆ ಸರ್, ಬರೋಕ್ಕಾಯ್ತಿಲ್ಲ ಸರ್. ಬಂದಾಗ ಇನ್ನು ಮಾತಾಡ್ಸೋಕ್ಕಾಯ್ತಿಲ್ಲ ಮಕ್ಕಳು. ಇವಾಗ ಜೊತೆಯಲ್ಲಿದ್ದಾಗ ಭಾರಿ ಸಂತೋಷ ಆಯ್ತಿದೆ ನಮ್ಮ ಫ್ಯಾಮಿಲಿ ಜೊತೆ. ನನಗೆ ಈಗ ದೃಷ್ಟಿ ಹೋದ್ಮೇಲೆ ಸರ್ ನನಗೆಲ್ಲ ನೋಡ್ಕೊತಾರಲ್ಲ ಅಂತ ಒಂದು ಸ್ವಲ್ಪ ನನಗೆ ಧೈರ್ಯ ಆಯಿತು ಸರ್.
ಆದ್ರೂ ಒಂದೆಲ್ಲೋ ಒಂದ್ ಕಡೆ ನಿಮ್ಮ ಮಗಳನ್ನ ಏನೋ ಮಾಡ್ಬೇಕು ಅಂತ ಇದ್ರಿ ನೀವು, ಮಗನ ಇನ್ನೇನೋ ಓದಿಸಿ ಮುಂದಕ್ಕೆ ತರಬೇಕು ಅಂತ ಇದ್ರಿ.
ಹ್ಞೂ
ಆದ್ರೆ ನಿಮ್ಮ ಇದರಿಂದಾಗಿ ಅವರಿಬ್ರು ಕೂಡ ಅರ್ಧದಲ್ಲೇ ಶಾಲೆ ಬಿಟ್ಟು ಫ್ಯಾಕ್ಟ್ರಿ ಕೆಲಸ, ಆಮೇಲೆ ಇನ್ನೊಬ್ಬ ನಿಮ್ ಜೊತೆ ವ್ಯಾಪಾರ, ಇದ್ರ ಬಗ್ಗೆ ಏನೋ ನಿಮಗೆ ನೋವಿದೆಯಾ ಮಕ್ಕಳ ಭವಿಷ್ಯ?
ನನ್ನ ಸಂತೋಷ ಇದ್ದಿದ್ದು ಸರ್, ನನ್ನ ಮಗಳಿಗೆ ಯಾವುದೋ ಒಂದು ಪೊಲೀಸ್ ಕೆಲಸನ ಸೇರ್ ಸೇರ್ಸೋವಂಥ ಆಸೆ ಆಗಿದೆ ಸರ್.
ಹ್ಮ್
ನನಗೆ ಹಿಂಗಾಗೋಯ್ತಲ್ಲ, ಅದಕ್ಕೆ ನನ್ನ ಮಗಳು ಒಂದು ಸ್ವಲ್ಪ ಈಗ ಯೋಚನೆ ಮಾಡ್ಬಿಡ್ತಾಳೆ ಅಂದ್ಬಿಟ್ಟು ಅವಳು ಹೇಳ್ದಂಗೆ ಕೇಳ್ಕೊಂಡು ನಾನು ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದರು ಸರ್. ಕೆಲ್ಸಕ್ಕೆ ಸೇರ್ಕೊಂಡು ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಹ್ಮ್ ಮಗ
ಮಗ ನನ್ನ ಜೊತೆ ಹೆಲ್ಪ್ ಮಾಡ್ಕೊಂಡು ಅರಿರು ತಂದು ಕೊಡೋದು ಸರ್, ಮಾಡ್ತಾನೆ ಸರ್ ಜನ್ಪ.
ಹ್ಮ್ ಅವ್ರಿಗೇನಾದ್ರೂ ಬೇಜಾರಿದೆಯಾ? ಎಲ್ಲ ಮಕ್ಕಳು ಓದಿ ಮುಂದಕ್ಕೆ ಬಂದಿದ್ದಾರೆ, ಸರ್ಕಾರಿ ಕೆಲಸಕ್ಕೆ ಸೇರ್ತಾ ಇದ್ದಾರೆ, ನಮ್ಮ ಅಪ್ಪನಿಗೆ ಈ ಥರ ಆಘಾತ ಆಗಿದ್ರಿಂದ ನಮ್ಮ ಜೀವನ, ನಮ್ಮ ಭವಿಷ್ಯ ಹಾಳಾಗೋಯ್ತು ಅಂತ ಯಾವ ಥರ ನಿಮ್ಮ ಮುಂದೆ ಹೇಳ್ತಾರ?
ಹ್ಞೂ ಸರ್ ಅದೆಲ್ಲ ಏನು ಹೇಳಿಲ್ಲ, ಅವ್ರ ಮನಸ್ಸಲ್ಲಿ ಇರ್ಬೋದು ಸರ್, ಆದರೆ ನನ್ನ ಜೊತೆಗೆ ಏನು ಹೇಳ್ಕೊಂಡಿಲ್ಲ ಸರ್.
ಹ್ಮ್ ನಿಮಗೇನು ಅನ್ಸುತ್ತೆ?
ನನ್ನ ಜೊತೆ ಖುಷಿಯಾಗೇ ಇದ್ದಾರೆ ಸರ್.
ನಿಮಗೇನು ಅನ್ಸುತ್ತೆ?
ನನಗೂ ಬೇಜಾರಾಗುತ್ತೆ ಸರ್, ಮಕ್ಕಳನ್ನ ಈ ಥರ ಮಾಡ್ಬಿಟ್ನಲ್ಲ ಅರ್ಧದಲ್ಲಿ ಅಂತ ನನಗೂ ಬೇಜಾರಿದೆ ಸರ್.
ಹ್ಮ್ ಆದರೆ ನೀವು ಅಷ್ಟೊಂದು ದೊಡ್ಡ ಆಘಾತದಿಂದ ಚೇತರಿಸ್ಕೊಂಡು ಮತ್ತೆ ಸಹಜವಾಗಿ ಬದುಕ್ತಾ ಇದ್ದೀರಲ್ಲ ಅಂತ ಅವರಿಗೆ ಖುಷಿನೂ ಇರ್ಬೋದು.
ಹೌದು ಸರ್. ಹ್ಞೂ ಅವರು ನಮ್ಮಪ್ಪ ಹೊಂಟೋಗಿದ್ದ ಮತ್ತೆ ಬದುಕಿದಾನಲ್ಲ ಅಂತ ಸಂತೋಷ ಪಡ್ತಾರೆ ಸರ್.
ನಿಮ್ಮ ಮನೆಯವರು ಜಯಲಕ್ಷ್ಮಿ ಅವರು,
ಅವ್ರು ನಮ್ಮ ಮನೆಯವರು ಅಷ್ಟೇ ಸರ್, ನಮ್ಮ ಮನೆಯವರು ಸರ್ ನನ್ನ ಬದುಕಿಸಿರೋದೇ ಅವರೇ ಸರ್, ನನಗೆ ನಮ್ಮ ಮನೆಯವರೇ ಸರ್.
ನಿಮ್ಮ ಮನೆಯವರು ಹ್ಮ್ ಹ್ಮ್
ಅಂದರೆ ಸರ್ ಅವರು ಆಸ್ಪತ್ರೆ ಕರ್ಕೊಂಡೋಗಿ ಸರ್ ಹೆಚ್ಚು ಕಡಿಮೆ ನನಗೆ ಸುಮಾರು ಒಂದು ಮೂರು ಲಕ್ಷ ಗಂಟ ಖರ್ಚು ಮಾಡಿದ್ರು ಸರ್. ನನ್ನ ಜೀವ ಉಳಿಸಿದ್ರು ಸರ್. ನನ್ನ ಬೆಂಗಳೂರಿಗೆಲ್ಲ ಕರ್ಕೊಂಡೋಗಿ ನಿಮ್ಮೆನ್ಸ್ಗೆಲ್ಲ ಕರ್ಕೊಂಡೋಗಿ ಅಲ್ಲಿಂದ ಮತ್ತೆ ರಿಟರ್ನು ಕರ್ಕೊಂಡ್ಬಂದು ಅಡ್ಮಿಟ್ ಮಾಡಿದ್ರು ಸರ್.
ಚಿಕ್ಕಮಂಟೇನವರು ಈಗ ನಿಮ್ಮ ಮನೆಯವರು ಜಯಲಕ್ಷ್ಮಿ ಅವ್ರ ಜೊತೆ ಮಾತಾಡಲಿಕ್ಕೆ ನೋಡೋಣ. ಜಯಲಕ್ಷ್ಮಿ ನಮಸ್ಕಾರ, ಮತ್ತೆ ಎಲ್ಲ ಕೇಳುಗರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ರಕ್ತಸ್ರಾವ ಆಗಿ ಆ ದಿನ ಏನಾಯ್ತು ಅಂತ ಹೇಳಿ.
ಬಾಡಿಗೆ ಕಾರ್ ಓಡಿಸ್ತಾ ಇದ್ರು. ಈ ಸುಮಾರು ಒಂದು ಏಳೆಂಟು ವರ್ಷ ಆಯಿತು ಸರ್. ಅದೆಲ್ಲೋ ಒಂದ್ಸಲಿ ತಲೆ ಏಟ್ ಮಾಡ್ಕೊಬಿಟ್ಟಿದ್ರು, ಅದು ತಲೆ ನೋಯ್ತಿತ್ತಂತೆ. ಅವ್ರು ಎಲ್ಲೂ ತೋರಿಸ್ಕೊಂಡಿರ್ಲಿಲ್ಲ, ನಮಗೂ ಹೇಳಿರ್ಲಿಲ್ಲ ಸರ್. ಗಾಡಿ ಗಿಡಿ ಓಡಿಸ್ಕೊಂಡು ಬರ್ತಾಯಿದ್ರು. ಹಿಂಗೆ ಸ್ವಲ್ಪ ಗಾಡಿ ಓಡಿಸ್ಬಿಟ್ಟು ಒಂದು ಹನ್ನೆರಡು ಗಂಟೆ ರಾತ್ರಿಲಿ ಬಂದರು. ತಲೆನೋವು ತಲೆನೋವು ಅಂತ ಸುಮಾರು ಒಂದು ವಾರ ಎಲ್ಲ ನರಳ್ತಾ ಇದ್ರು ಸರ್. ನಾವು ಆಸ್ಪತ್ರೆಗೆ ಕರ್ಕೋಗೋದು ಬರೋದು ಹಂಗೆ ಮಾಡಿದ್ವು. ಮನೇಲಿ ಇರಬೇಕಾದ್ರೆ ಸುಮಾರು ಒಂದು ಹನ್ನೆರಡು ಗಂಟೆ ಇರೋದ್ರಲ್ಲಿ ಸರ್ ಒಂಥರ ಸೋಕ್ ಹೊಡೆದ್ಬಿಡ್ತು ಅವ್ರಿಗೆ ನಾಲ್ಗೆಗೂ. ಹಿಂಗೆ ಅವಾಗ ಕಣ್ಣು ಅಲ್ಲೇ ಹೋಯ್ತು ಅಂತ ಗೊತ್ತೇ ಆಗಿಲ್ಲ ಸರ್. ನಾಲ್ಗೆ ಎಲ್ಲ ಕಚ್ಚಿಬಿಟ್ಟಿದ್ರು, ರಕ್ತನೇ ಬರ್ತಾಯಿತ್ತು. ನಾಲ್ಗೆ ಬಿಡ್ಲಿ ಅನ್ನೋಕ್ಕಿದ್ಕೆ ನಮ್ಮ ಬೆಳ್ಳು ಹಾಕ್ಬಿಟ್ಟೆ ಸರ್, ನಾಲ್ಕು ಬೆಳ್ಳು ಹಾಕ್ಬಿಟ್ಟೆ. ನನ್ನ ಬೆಳ್ಳು ಸಹಿತ ಕಚ್ಚಿಡ್ದು ಬಿಟ್ರು, ಕಿರ್ಚ್ಕೊಂಡ್ಬಿಟ್ರು, ಹಂಗೆ ಕಚ್ಕೊಂಡ್ಬಿಟ್ರು. ಸುಮಾರು ಹೊತ್ತಾಯ್ತು ಸರ್, ಅವ್ರಿಗೆ ಜ್ಞಾನ ಬರ್ನೇ ಇಲ್ಲ. ಆಸ್ಪತ್ರೆಗೆ ಮೈಸೂರಿಗೆ ಕರ್ಕೊ ಹೊಂಟೋದು ಅಂದ್ರು ಸರ್. ಫುಲ್ಲು ಬಾಡಿ ಸ್ಕ್ಯಾನಿಂಗ್ ಮಾಡ್ತೀವಿ ಅಂದರು. ಎಂಟು ಸಾವಿರ ರೂಪಾಯಿ ತಗೊಂಡ್ರು ಸರ್. ಅವಾಗ ನಮ್ಮ ಹತ್ರ ಕಾಸೇ ಇರಲಿಲ್ಲ ಸರ್. ಅವ್ರ ಇವ್ರ ಹತ್ರ ಹಿಂಗೆ ಹೇಳಿ ಮಾಡಿ ಮಾಡಿದ್ರು ಸರ್. ಆಮೇಲೆ ಪುನಃ ಅಲ್ಲೂ ಆಗಲ್ಲ ಅಂದ್ಬಿಟ್ಟು ಐಸಿಲಿ ಅಡ್ಮಿಟ್ ಮಾಡ್ಕೊಳ್ಳೋಕ್ಕೆ ಗ್ಯಾರಂಟಿದು ಬರ್ಕೊಟ್ರೆ ಅಮ್ಮ ನಾವು ಇದು ಮಾಡೋದು, ತುಂಬ ಜಾಸ್ತಿ ಇದಾಗೈತೆ ನೀವು ಅಂತಂದರು. ಅಲ್ಲೂ ಸುಮಾರು ಒಂದು ತಿಂಗಳು ಇದ್ದೆ ಸರ್. ಆವಾಗಲೇ ನಮಗೆ ಗೊತ್ತಾಗಿದ್ದು ಸರ್ ಅವರು ಕಣ್ಣು ದೃಷ್ಟಿ ಇಲ್ಲ ಅಂತ ಗೊತ್ತಾಗಿದ್ದು. ಕಣ್ಣು ಚೆನ್ನಾಗೇ ಇತ್ತಲ್ಲ ಅವಾಗ, ಎರಡು ಕಣ್ಣು ಕಾಣಿಲ್ಲ ಸರ್. ಆವಾಗ ಸುಮಾರು ಒಂದು ತಿಂಗ್ಳು ಗಂಟ ಐಸಿಯುಲಿದ್ರು. ಆಮ್ಯಾಕೆ ವಾರ್ಡ್ಗೆ ಹಾಕಿದ್ರು ಸರ್. ನಾನು ಅವಾಗ ಕೆಲಸದಿಂದ ಬರೋದು, ಅವ್ರನ್ನ ನೋಡ್ಕೊಳ್ಳೋದು ಹಂಗೆ ಮಾಡ್ತಿದ್ದೆ ಸರ್. ಸ್ವಲ್ಪ ಹೋಗೋದು, ಆಮ್ಯಾಕೆ ನಮ್ಮ ಮೈದನ ಸ್ವಲ್ಪ ನನ್ನ ಜೊತೇಲಿ ಎಲ್ಪ್ ಮಾಡಿದ್ರು ಸರ್. ಹಂಗೆ ನೋಡ್ಕೊಂಡು ಪುನಃ ಮನೆಗೆ ಬಂದ್ವು, ಕಣ್ಣು ದೃಷ್ಟಿ ಇಲ್ಲ ಅಂತ ಬೆಂಗ್ಳೂರು ಇಮಾನ್ಸಿಗೆ ಕಳಿಸಿದ್ರು ಸರ್. ಅಲ್ಲೊಂದ್ಸಲಿ ತೋರ್ಸ್ಕೊಬನ್ನಿ ಅಂತ. ಅಲ್ಲಿ ಇಮಾನ್ಸಲ್ಲಿ ಅಂದರು ಬೆನ್ನ ನರದಲ್ಲಿ ನೀರು ಸೇರ್ಕೊಬಿಟ್ಟೈತೆ ಅಣ್ಣ ಕಣಮ್ಮ, ಅಡ್ಮಿಟ್ ಮಾಡಿ ಒಂದು ವಾರ ಇರಬೇಕು ಅಂದರು. ನಮಗೂ ಆಸೆ ಐತೆ ಸರ್, ಕಣ್ಣು ಬರ್ತದಲ್ಲ ಅಂದ್ಬಿಟ್ಟು ಅಡ್ಮಿಟ್ ಮಾಡಿದೆ ಸರ್. ಅಲ್ಲಿ ಒಂದು ಮೂರು ದಿವಸ ಇದ್ವು, ಒಂದು ವಾರ ಇರೋಕ್ಕೆ. ಅವಾಗ ಮೂರು ದಿವಸ ಅಂದಮೇಲೆ ಅಲ್ಲೂ ಸೋಕ್ ಹೊಡೆದ್ಬಿಡ್ತು ಸರ್. ತುಂಬ ಅಲ್ಲಿ ಸೀರಿಯಸ್ಸೇನೆ ಆಗೋಯ್ತು. ಅಲ್ಲಿ ಹೋಗಿ ಬೆಳಗಾನ ಸರ್ ಎಳಿತಾ ಎಳಿತಾವ್ರೆ, ಅಳ್ತಾ ಇದ್ದೀನಿ, ಬನ್ನಿ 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 ಡಾಕ್ಟ್ರೇ ಬನ್ನಿ ಡಾಕ್ಟ್ರೇ. ಅವ್ರಿಗೆ ಅದು ನೋಡಿ ನೋಡಿ ಬೇಜಾರು, ಏನೂ ಆಗಲ್ಲ ಇರಮ್ಮ ಬರ್ತೀವಿ, ಡಾಕ್ಟ್ರಿಲ್ಲ ಅವರಿಲ್ಲ ಇವರಿಲ್ಲ. ಆಮೇಲೆ ಯಾರೂ ಸ್ವಲ್ಪ ಎಲ್ಪು ಮಾಡಲ್ಲ ಸರ್. ನಮ್ಮ ಮನೆಯವ್ರು ಸ್ವಲ್ಪ ದಪ್ಪ ಇದ್ದಾರೆ, ನಮಗೆ ತಳ್ಳೋಕ್ಕೂ ಆಗಲ್ಲ, ಎತ್ಕೊಳ್ಳೋಕ್ಕೂ ಆಯ್ತಿರ್ಲಿಲ್ಲ ಸರ್. ಎಷ್ಟು ಹತ್ಕೊಂಡು ಬಂದಿದ್ದೀವಿ ಅಂದರೆ ಒಬ್ಬರು ಇಲ್ಲದೆ ಯಾರು ಇಲ್ವಲ್ಲಪ್ಪ ಅಂದ್ಬಿಟ್ಟು ಹತ್ಕೊಂಡು ಅಲ್ಲಿಂದ ಕಳಿಸ್ಬಿಟ್ರು. ಅವ್ರನ್ನ ಕರ್ಕೊಂಡು ಬರೋಗಂಟ ಕಣ್ಣೀರಲ್ಲಿ ಕೈ ತೊಳೆದಿದ್ದೀವಿ ದೇವರೇ. ಆವಾಗ ಒಂದು ಚಿಕ್ಕದು ಆಂಬುಲೆನ್ಸ್ ವ್ಯಾನ್ ಥರ ಇತ್ತು. ದೊಡ್ಡ ಆಂಬುಲೆನ್ಸ್ ನನಗೆ ಜಾಸ್ತಿ ದುಡ್ಡು ಕೇಳಿದ್ರು. ಅಲ್ಲಿ ನಮ್ಮ ಹತ್ರ ದುಡ್ಡು ಜಾಸ್ತಿ ಇರಲಿಲ್ಲ ಸರ್. ಚಿಕ್ಕದು ಚಿಕ್ಕದು ಮಾಡ್ಕೊಂಡು ಪುನಃ ಮೈಸೂರಿದೆ ಸರ್. ಅವರು ಪುನಃ ಬರೆಸ್ಕೊಂಡ್ರು ಸರ್. ಹಿಂಗೆ ತುಂಬ ಇದಾಗ್ಬಿಟ್ಟೈತೆ, ಅವ್ರ ಗಂಟ್ಲಿಗೆಲ್ಲ ಪೈಪ್ ಹಾಕಬೇಕು ಹಿಂಗೆ ಹಿಂಗೆ ಅಂದ್ಬಿಟ್ಟು ಬರೆಸ್ಕೊಂಡ್ರು. ಸುಮಾರು ಇಲ್ಲೇ
ಇಲ್ಲೂ ಪುನಃ ಒಂದು ತಿಂಗಳಿದ್ದೆ ಸರ್. ಅಲ್ಲೇ ಇರೋದು, ಅಲ್ಲೇ ಊಟ ಮಾಡೋದು, ಅಲ್ಲೇ ಇದು ಮಾಡ್ಕೊಳ್ಳೋದು, ಆಸ್ಪತ್ರೆಯಲ್ಲಿ ಇರೋದು, ಹಿಂಗೆ ಮಾಡಿದೆ ಸರ್. ಆಮೇಲೆ ಸ್ವಲ್ಪ ಹೆಂಗೆ ದೇವ್ರ ಕೃಪೆಯಿಂದ ಒಂಚೂರು ಇದಾದರು. ಐನವ್ರಿಗೆ ಒಬ್ಬರೇ ತುಂಬಾನೇ ಕಷ್ಟ ಆಯ್ತು ಸರ್ ಜೀವನ ಮಾಡೋದೆಲ್ಲ. ಹೊಟ್ಟೆಗಿಲ್ದೆ ಬಟ್ಟೆಗಿದೆ ಅವಾಗ ಲಾಕ್ಡೌನ್ ಬೇರೆ ಸರ್. ಯಾರಾದರೂ ಊಟ ಕೊಟ್ಟರು ಸಾಕು, ಯಾರಾದ್ರೂ ಇದು ಕೊಟ್ಟರು ಸಾಕು ಅನ್ನಿಸ್ದಾಗ ಆಗ್ಬಿಡ್ತು. ಒಬ್ರು ಗಂಡಸರು ಕೆಲಸ ಮಾಡಿಲ್ಲ ಅಂದ್ರೆ ಎಷ್ಟು ಕಷ್ಟ ಅಂದ್ರೆ ಸರ್ ಆ ಟೈಮಲ್ಲಿ ಒಬ್ರು ಹೆಂಗಸ್ರಿಗೆ ಒಬ್ರು ಗಂಡಸ್ರ ಸಹಾಯ ಬೇಕು, ಗಂಡಸ್ರ ಸಹಾಯ ಬೇಕು ಅನ್ನೋದು ಅವಾಗ ಸರ್ ಗೊತ್ತಾಗೋದು ಎಷ್ಟು ಇದು ಅಂತ. ಒಬ್ರು ಹೆಂಗಸ್ರ ಜೀವನದಲ್ಲಿ ಕಷ್ಟ ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ. ಲಾಕ್ ಟೈಮಲ್ಲಿ ಅಪ್ಪ ಅವರು ಇವರು ಬಂದು ಬಾತ್ ಕೊಡ್ತಿದ್ರು ಸರ್. ಕುಂತಿರೋರ್ಗೆ ಐವತ್ತು ರೂಪಾಯಿ ಅಷ್ಟೆಲ್ಲ ಕೊಡ್ತಿದ್ರು. ಅದರಲ್ಲೇ ಜೀವನ ಮಾಡ್ತಾರೆ. ಯಾರಿಗೆ ಯಾರು ಆಗಲ್ಲ ಸರ್. ನಾವು ಕೆಲಸ ಮಾಡಬೇಕು, ನಾವು ಊಟ ಮಾಡಬೇಕು ಸರ್. ಯಾರು ಒಂದು ನೂರು ರೂಪಾಯಿ ಕೊಟ್ಟರೆ ಸಾಕು ಅಂತ ಕಾಯ್ಕೊಂಡಿದ್ವಿ ಸರ್. ಏನಂದ್ರೆ ಸದ್ಯಕ್ಕೆ ಇದೊಂಚೂರು ಪುಟ್ಟೆ ಮರನ ಎಲ್ಲಿ ಕಲ್ತ್ಕೊಂಡಿದ್ದೆ ಸರ್. ಮಾರು ಒಂದು ಎರಡು ಮೂರು ವರ್ಷ ಹಂಗೆ ಹಂಗೆ ಇದ್ವು, ಹೆಂಗ್ ಮಾಡೋದು, ಇವ್ರಿಗೂ ಕಣ್ ಕಾಣಲ್ಲ, ನಾನು ಸ್ವಲ್ಪ ಕೆಲಸ ಪಲ್ಸಕ್ಕೆ ಹೋಗೋಣ ಅಂದ್ರೆ ವ್ಯಾಪಾರ ಮಾಡೋಕ್ಕೂ ಆಯ್ತಾ ಇಲ್ವಲ್ಲ ಅಂತ. ಅವಾಗ ಸರ್ ಆಕಾಶವಾಣಿಗೂ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಅಲ್ಲಿಂದನೂ ಸ್ವಲ್ಪ ಸರ್ ಸಾಮಾನು ತಂದು ಕೊಟ್ರು ಸರ್ ಊಟಕ್ಕೆ ಅಂದ್ಬಿಟ್ಟು. ಅವರು ಬೇಳೆ ಅಕ್ಕಿ ಎಲ್ಲ ತಂದ್ಕೊಟ್ರು ಸರ್. ಅವಾಗ ನಮಗೆ ಒಂದು ತಿಂಗಳಿಗಾಗ ಅಷ್ಟೇ ರೇಷನ್ ಕೊಟ್ಟರು ಸರ್ ಲಾಕ್ಡೌನಲ್ಲಿ. ಆಕಾಶವಾಣಿಗೆ ಧನ್ಯವಾದಗಳು ಸರ್. ಅಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಸರ್. ಈಗ ಸ್ವಲ್ಪ ಕೈಗಾರಿಕೆ ಕೆಲಸ ಕಲ್ತಿರೋದ್ರಿಂದ ಸ್ವಲ್ಪ ಪುಟ್ಟ ಮೊರೆ ನೈ ಕೊಡ್ತೀನಿ ಸರ್. ಹೆಂಗೆ ಹೊಟ್ಟೆ ಜೀವನಕ್ಕೆ ಆಯ್ತದೆ ಸರ್. ಅವರು ಕೂತ್ಕೊಂಡು ಸ್ವಲ್ಪ ವ್ಯಾಪಾರ ಮಾಡ್ತಾರೆ. ಏನೋ ಮೈಸೂರಲ್ಲಿ ಯಾರು ಏನು ಮೋಸ ಮಾಡಲ್ಲ ಸರ್. ಹೇಳಿದ್ರೆ ಇಷ್ಟು ದುಡ್ಡು ಅಂದ್ರೆ ಅಷ್ಟು ಕೊಡ್ತಾರೆ, ಒಂದು ಹತ್ತು ಐದು ಕಮ್ಮಿ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಯ್ತಾರೆ ಸರ್. ಅದರಲ್ಲೇ ಜೀವನ ನಡೆಸ್ತಾ ಇದೀವಿ ಸರ್ ನಾವು. ನಿಮಗೆ ಅವ್ರ ಗಂಡ ಆಸರೆನೇ ಇರ್ಬೇಕು ಸರ್. ಕಣ್ಣಿನ ದೃಷ್ಟಿ ಇರ್ಲಿ ಇಲ್ಲದೆ ಇರ್ಲಿ ಸರ್, ಕೂತ್ಕೊಂಡು ಸ್ವಲ್ಪ ಹೆಂಗೆ ವ್ಯಾಪಾರ ಮಾಡ್ತಾರೆ. ನಮ್ಮ ಜೊತೆಲಿ ಅವ್ರ ಅನ್ನೋದೊಂದೇ ಸಮಾಧಾನ ಸರ್ ನಮಗೆ.
ಚಿಕ್ಕಮಂಟಯ್ಯನವರೇ, ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಆಗ್ಲಿಲ್ಲ ಅಂತ ಹೇಳಿ ನೋವುಗಳಿದೆ ಅಂತ ಹೇಳ್ತೀರಾ?
ನನ್ನ ಮನಸ್ಸಲ್ಲಿ ನಾನು ಈಗ ಚೆನ್ನಾಗಿದ್ದಿದ್ರೆ ನನ್ನ ಮಕ್ಕಳು ಮದುವೆ ಮಾಡಿ ನನ್ನ ಕಣ್ಣಾರ ತುಂಬ ನೋಡ್ಬೋದಾಗಿತ್ತು, ಮತ್ತು ನಮ್ಮ ಮಿಸಸ್ ಅವರು ಚೆನ್ನಾಗಿ ನೋಡ್ಕೋಬೋದಾಗಿತ್ತಲ್ಲ ಅಂತ ನಂಗೆ ಬೇಜಾರಾಯ್ತೈತೆ.
ಸಾಲ, ಬ್ಯಾಂಕು?
ಸಾಲ ಅಂದರೆ ಬ್ಯಾಂಕಲ್ಲಿ ನಾನು ಸಾಲ ಮಾಡಿದ್ದೀನಿ ಸಾಲ ಮೊದಲು. ಇವಾಗ ಸಾಲ ಅಂತ ಕೇಳಕ್ಕೆ ಹೋಗಿದ್ದೆ, ನಮಗೆ ಸಾಲ ಕೊಡಲ್ಲ ಅಂದ್ಬಿಟ್ರು ಸರ್.
ಯಾಕಂತೆ?
ಯಾಕಂದರೆ ಬ್ಲೈಂಡು ಅಂತ ಹೇಳ್ಬಿಟ್ರು. ಮತ್ತು ಕಾರ್ಪೊರೇಷನ್ ಅವರು ಸರ್ ಫಸ್ಟ್ ಲೋನ್ ಆಗಿದೆ, ಸೆಕೆಂಡ್ ಲೋನ್ ಆಗಿದೆ, ಅವ್ರು ಎರಡು ಲೋನು ಆಗಿದೆ, ಅವರು ಕೊಡೋಕ್ಕೆ ಅವರು ಸತಾಯಿಸ್ತಾ ಇದ್ರು, ನಿಮ್ಗೆ ಆಗಲ್ಲ ಹೋಗಿ ಅಂತ ಹೇಳ್ಬಿಟ್ರು ಮೈಸೂರು ಕಾರ್ಪೊರೇಷನ್ ಅವರು.
ಅಂದ್ರೆ ಸಿಕ್ಕಿದ ಸಾಲ ಕೂಡ ನಿಮ್ಮ ಕೈಗೆ ಸಿಗ್ತಾ ಇಲ್ಲ, ಸತಾಯಿಸ್ತಾ ಇದ್ದಾರೆ, ಬಹುಶಃ ಇವತ್ತಿನ ಈ ಸಂದರ್ಶನ ರೇಡಿಯೋದಲ್ಲಿ ಕೇಳಿದ ಮೇಲೆ ಆದರೂ ಅವರಿಗೆ ಇಂತಹ ಒಬ್ಬ ಅಪರೂಪದ ಮನುಷ್ಯನಿಗೆ ನಾವು ಈ ಥರ ಮಾಡಿದ್ವಲ್ಲ ಅಂತ ಕೊರಗಾದರೂ ಬರ್ಬೋದು, ನಿಮಗೆ ಲೋನ್ ಸಿಗ್ಬೋದು ಅಂತ ಹೇಳಿ ಹಾರೈಸೋಣ.
ನಮ್ಮ ಕೈ ಕೈ ಸಿಗ್ತಾ ಇಲ್ಲ ಸರ್, ಸತಾಯಿಸ್ತಾ ಇದ್ದಾರೆ.
ನಮ್ಮ ಕೇಳುಗರಿಗಾಗಿ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಹೇಳ್ತೀನಿ: ಒಂಬತ್ತು ಏಳು ನಾಲ್ಕು ಒಂದು ಎಂಟು ಆರು ಎರಡು ಒಂಬತ್ತು ಒಂದು ಎಂಟು, nine seven four one eight six two nine one eight, ಒಂಬತ್ತು ಏಳು ನಾಲ್ಕು ಒಂದು ಎಂಟು ಆರು ಎರಡು ಒಂಬತ್ತು ಒಂದು ಎಂಟು. ಇದು ನಮ್ಮ ಚಿಕ್ಕಮಂಟೆಯನವರ ದೂರವಾಣಿ ಸಂಖ್ಯೆ. ನೀವು ಮೈಸೂರಿನಲ್ಲಿದ್ದರೆ ಅಥವಾ ಮೈಸೂರಿಗೆ ಯಾವತ್ತಾದ್ರು ಬಂದರೆ ಮೈಸೂರು ಜೆ ಪಿ ನಗರ ಗೊಬ್ಲಿಮರ ಸರ್ಕಲ್ನ ಪಕ್ಕದಲ್ಲಿ ಬಿದಿರುಪುಟ್ಟಿ ಮೊರ ಬೀಸಣಿಕೆ, ಇಡ್ಲಿ ಚಿಬ್ಲು, ಪೂಜೆ ಬುಟ್ಟಿ ಮಾರುತ್ತಾ ಬದುಕುತ್ತಿರುವ ವಿಶೇಷ ಚೇತನ ಇವರು. ಮೆದುಳಿನ ರಕ್ತಸ್ರಾವದಿಂದಾಗಿ ಒಂಬತ್ತು ವರ್ಷಗಳ ಹಿಂದೆ ಕಣ್ಣಿನ ದೃಷ್ಟಿ ಕಳೆದುಕೊಂಡು ಧೈರ್ಯ ಕಳೆದುಕೊಳ್ಳದೆ ಬದುಕ್ತಾ ಇರುವವರು. ಅಂತಹ ಚಿಕ್ಕಮಂಟಯ್ಯನವರಿಗೆ ಆಕಾಶವಾಣಿಗೆ ಬಂದು ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಎಲ್ಲ ಕೇಳುಗರ ಪರವಾಗಿ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ನನ್ನನ್ನು ಸ್ಟುಡಿಯೋ ಕರೆಸಿ ನನ್ನ ಮಾತಾಡಿಸಿದ್ದಕ್ಕಾಗಿ ನಮ್ಮ ಶ್ರೋತೃರಿಗೆ ಮತ್ತು ನಮ್ಮ ಆಕಾಶವಾಣಿ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ಸರ್.